ಬಂಧುಗಳೇ, ಒಂದೇ ಒಂದು ಕಪ್ Hurigadale ಮನ್ಯಾಗಿತ್ತು ಅಂತಂದ್ರೆ ದಿಢೀರಾಗಿ ಮಾಡುವಂಥ ಎಲ್ಲರೂ ಇಷ್ಟಪಡುವಂಥ ಈ ರೆಸಿಪಿಯನ್ನು ಟ್ರೈ ಮಾಡ್ಬೋದು. ಬನ್ನಿ ಬಂಧುಗಳೇ, ಯಾವ ರೀತಿ ಮಾಡೋದು, ಈ ರೆಸಿಪಿಗೆಲ್ಲ ಏನೇನು ಸಾಮಗ್ರಿ ಬೇಕು, ಹೆಂಗೆ ಮಾಡೋದಂತ ಸವಿಸ್ತಾರವಾದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗಿನಿ. ಬನ್ನಿರಿ ರೆಸಿಪಿ ಶುರು ಮಾಡೋಣ. ಈ ರೆಸಿಪಿ ಮಾಡೋಕೆ ನೋಡ್ರಿ, ನಾನಿಲ್ಲಿ ಗುಂಡು ತೊಗೋಬೋದು, ಬೇಳೆನೂ ತೊಗೋಬೋದು. ಎಲ್ಲರ ಮನೆಯಲ್ಲಿ ಗುಂಡಿರಲ್ಲ ಅಂದ್ರೆ ನಾನು ಬೇಳೆಯಿಂದ ಕೂಡ ನಾನು ಮಾಡೋದನ್ನು ತೋರಿಸ್ತಾ ಇದ್ದೀನಿ ರೀ. ಆದ್ರೆ ಗುಂಡಿನಿಂದ ಮಾಡಿದ್ರು ಅಷ್ಟೇ ಟೇಸ್ಟ್ ಕೊಡ್ತೈತಿ, ಬೇಳೆಯಿಂದ ಮಾಡಿದ್ರು ಅದೇ ಟೇಸ್ಟೇ ಕೊಡ್ತೈತಿ ರೀ. ಈಗ ಬೇಳೆಯನ್ನು ನೋಡಿರಿ, ನಾನು ದೊಡ್ಡ ಬೌಲ್ನಿಂದ ಒಂದು ಬೌಲ್ ತೊಗೊಂಡೀನಿ ರೀ. ಅದನ್ನು ಪ್ಯಾನಿಗೆ ಹಾಕ್ಕೊಂಡೀನಿ ರೀ. ಪ್ಯಾನಿಗೆ ಹಾಕ್ಕೊಂಡು ಗ್ಯಾಸ್ ಹಚ್ಕೊಂಡು ಇವಾಗ ನಾನೀಗ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿದೆ ಸ್ವಲ್ಪ, ಅಂದ್ರೆ ಆಲ್ರೆಡಿ ಇದು ಫ್ರೈ ಆಗಿದ್ದೇ ಇರ್ತೈತೆ ರೀ. ಒಂದು 2 ನಿಮಿಷ ಹುರಿದ್ರೆ ಸಾಕು, ಘಮ ವಾಸನೆ ಬರೋಕೆ ಸ್ಟಾರ್ಟ್ ಆಗತ್ತೆ ರೀ. ಈಗ ಚೆನ್ನಾಗಿ ಫ್ರೈ ಐತ್ರಿ ನಮ್ದೀಗ. ಇದನ್ನು ತಗೊಂಡ್ಬಿಡೋಣ್ರಿ. ಇವಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡಿನ್ರಿ. ಆಫ್ ಮಾಡ್ಕೊಂಡು ಒಂದು ಪ್ಲೇಟಿಗೆ ತಗೊಂಡ್ಬಿಡೋಣ್ರಿ. ತಣ್ಣಗಾಕಕ್ಕೆ ಬಿಡೋಣ್ರಿ, ಪಕ್ಕಕ್ಕೆ ಇಡ್ರಿ. ಇನ್ನು ಮುಂದಿಂದ ಏನು ಮಾಡೋದಂತ ನೋಡೋಣ ಬರ್ರಿ. ಈಗ ಇದನ್ನು ಪ್ಯಾನನ್ನು ಸ್ವಲ್ಪ ಒರೆಸ್ಕೊಂಬಿಡ್ರಿ, ಅಂದ್ರೆ ಡಸ್ಟ್ ಹತ್ತಿರ್ತೈತ್ರ ನಮ್ದು ಅದು ಹುರ್ಗಡ್ಲೆದು. ಈಗ ಒಂದು ಪಾತ್ರೆ ಒಳಗೆ ನಾವು ಎಷ್ಟು ಹುರ್ಗಡ್ಲೆ ತೊಗೊಂಡಿವಿ ಅಷ್ಟು 2 ಬೆಲ್ಲ ಮತ್ತು ಸಕ್ಕರೆ ಸೇರಿ ಸಮ ಪ್ರಮಾಣ, ಅದಕ್ಕೊಂದು ಸ್ವಲ್ಪ ಕಮ್ಮಿ ನೀರು ರೀ ಹಾಕಿದನ್ನ ಪಕ್ಕಕ್ಕೆ ಇಡ್ರಿ. ಈಗ ಹುರಿದಿರುವಂಥ ನಮ್ಮ ಹುರ್ಗಡ್ಲೆ ಕಂಪ್ಲೀಟಾಗಿ ತಣ್ಣಗಾಗೈತ್ರಿ. ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಏಲಕ್ಕಿಯನ್ನು ಹಾಕ್ಕೊಂಡು ಇದನ್ನು ಪೌಡ್ರ್ ಮಾಡ್ಕೊಂಡು ಬರೋಣ್ರಿ. ನೈಸಾಗಿ ಪೌಡ್ರ್ ಮಾಡಿರಿ. ಈಗ ಇದನ್ನು ನೋಡ್ರಿ, ಪೌಡ್ರ್ ಮಾಡಿಕೊಂಡು ಬಂದೆ ನಾನು. ನಮ್ಮ ಪೌಡ್ರ್ ಕೂಡ ರೆಡಿ ಆತ್ರಿ. ಈಗ ನೋಡ್ರಿ, ಇಷ್ಟು ನೈಸಾಗಿರ್ಬೇಕ್ರಿ ನಮಗೆ. ಇದನ್ನೀಗ ಪಕ್ಕಕ್ಕೆ ಇಡ್ರಿ. ಈಗ ಮುಂದೆ ಏನು ಮಾಡೋದಂತ ನೋಡೋಣ ಬರ್ರಿ. ಇವಾಗ ಗ್ಯಾಸ್ ಹಚ್ಚಿ ನಾವು ಬೆಲ್ಲ ಸಕ್ಕರೆ ನೀರು ಹಾಕಿಟ್ಕೊಂಡಿದ್ವಲ್ರಿ, ಅದನ್ನ ಇದ್ರ ಮೇಲೆ ಇಟ್ಟರಿ. ಇಟ್ಟು ಇವಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡಿರಿ. ಅಂದ್ರೆ ಸಕ್ಕರೆ ತಳಗೆ ಹೋಗಿ ಕುಂತಿರ್ತೈತಲ್ರ, ಅದು ನೀಟಾಗಿ ಮಿಕ್ಸ್ ಮಾಡಿದ್ವಿ ಅಂದ್ರೆ ಅದು ತಳ ಹಿಡಂಗಿಲ್ರಿ, ಜಲ್ದಿನ ನಮಗೆ ಸಕ್ಕರೆ ಅನ್ನೋದು ಕರಗ್ತೈತ್ರಿ. ಈಗ ಇದನ್ನು ಆ ಒಲೆಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ ರೀ ನಾನು ಇನ್ನೊಂದು ಒಲೆಗೆ. ಈ ಕಡೆಗೆ ಮುಂದಿದ್ದನ್ನು ರೆಡಿ ಮಾಡ್ಕೊಳ್ಳೋಣ ನಾವು ರೆಸಿಪಿ ಮಾಡಲಿಕ್ಕೆ. ಈಗ ಈ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡಿರಿ, ಆ ಕಡೆಗಿಟ್ಟು. ಈ ಕಡೆಗೆ ಒಂದು ಪ್ಯಾನ್ ಇಟ್ಕೊಂಡೆ ರೀ. ಇದರಲ್ಲಿ ನೋಡಿರಿ ತುಪ್ಪ ರೀ ಇದು, ಅಂದ್ರೆ ನಮಗೆ ಕರಗಬೇಕ್ರಿ ಅದು. ಅದೇ ಸಮ ಪ್ರಮಾಣದಲ್ಲಿ ಎಣ್ಣೆ ಹಾಕ್ಕೊಂಡೀನಿ ರೀ ನಾನೀಗ. ಎಣ್ಣೆ ತುಪ್ಪ ಎರಡೂ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ಅದನ್ನು ಇದ್ರೊಳಗೆ ಪ್ಯಾನಿಗೆ ಹಾಕ್ಕೊಂಡೆ ರೀ. ಈಗ ಇದು ನೋಡಿರಿ, ನಮಗೆ ಹಿಟ್ಟು ಕರಿಯಾಕೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕ್ರಿ ನಾವು. ಹಿಟ್ಟು ಒಂದು ಸ್ವಲ್ಪ ಹಾಕಿ ಚೆಕ್ ಮಾಡ್ಕೊಡ್ರಿ. ಅದು ಸ್ವಲ್ಪ ನೊರೆ ನೊರೆ ಬಂತು ಅಂದಾಗ ಅವಾಗ ಹಾಕ್ರಿ. ತಣ್ಣನ್ ತುಪ್ಪ ತಣ್ಣನ್ ಇಳುವಾಗ ಹಾಕಬೇಡ್ರಿ. ಹಾಕಿದ ತಕ್ಷಣ ನೋಡಿರಿ ಹಿಂಗೆ ನೊರೆ ನೊರೆ ಬರ್ಬೇಕ್ರಿ ಅದು. ಈಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡಾಗ ಅದು ಏನಾಗತ್ತೆ ರೀ, ಹೀಗಿರುತ್ತೆ ರೀ. ಹೀಗಿರೋದು ಏನಾಗತ್ತೆ ರೀ, ಅದು ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಏನಾಗತ್ತೆ ರೀ, ಅದು ನೀರು ಆಗ್ತಾ ಬರುತ್ತೆ ರೀ. ಮತ್ತು ನೊರೆ ನೊರೆ ಬರ್ತೈತೆ ರೀ, ಹಗುರ ಆಗತ್ತೆ ರೀ ನಮ್ಮ ಹಿಟ್ಟು ಕೂಡ. ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗತ್ತೆ ರೀ. ಫ್ಲೇಮ ಲೋನಲ್ಲೇ ಮಾಡ್ರೆ, ಹೈ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಹೈ ಮಾಡಿದ್ರೆ ಸೀದೋಗತ್ತೆ ರೀ. ಯಾಕಂದ್ರೆ ಆಲ್ರೆಡಿ ನಮ್ಮ ಹುರ್ಗಡಲೆ ಹುರಿದೀವ್ರಿ ನಾವು, ಅದು ಕೂಡ ಮೊದಲೇ ಹುರಿದಿದ್ದು ಕೂಡ ಇರುತ್ತೆ ರೀ. ಹಾಗಾಗಿ ಜಾಸ್ತಿ ಏನು ಟೈಮ್ ತೊಗೊಳಂಗಿರೋದ್ರಿಂದ ಬೇಗನೆ ಆಗತ್ತೆ ರೀ. ಈಗ ನೋಡಿರಿ, ನಾವು ಮಾತಾಡ್ತಾ ಮಾತಾಡ್ತಾ ನಮ್ಮ ಕಲರ್ ಚೇಂಜ್ ಆಗ್ತಾ ಇದೆ ನೋಡಿರಿ.
ಮತ್ತು ನಮ್ಮದೆಲ್ಲ ಅದು ಹಿಟ್ಟು ಅನ್ನೋದು ತುಪ್ಪದಲ್ಲಿ ನೋಡ್ರಿ ನೊರೆ ನೊರೆ ಬರ್ತಾಯಿದೆ. ಫುಲ್ಲು ನಮ್ಮ ಹಗರಾತು, ಫುಲ್ಲು ನಮ್ಗೆ ನೊರೆ ನೊರೆ ಬರ್ತಾಯಿದೆ. ಕಂಪ್ಲೀಟಾಗಿ ನಮ್ಗೆ ಕನ್ಸಿಸ್ಟೆಂಟಿಲಿ ಫುಲ್ಲು ಚೇಂಜ್ ಆಯಿತು ಅಂದಾಗ ಅದು ಪರ್ಫೆಕ್ಟ್ ಆಗೈತಿ ಅಂತ ಅರ್ಥ ರೀ. ಕಲರ್ ಕೂಡ ನೋಡ್ರಿ ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಬರ್ತಾಯಿದೆ ನೋಡ್ರಿ, ಕಾಣಿಸ್ತಿದೆ ಅಲ್ವಾ ನಿಮಗೆ? ಈಗ ಫುಲ್ಲು ಕಂಪ್ಲೀಟಾಗಿ ನಮಗೆ ನೋಡ್ರಿ ಪರ್ಫೆಕ್ಟಾಗಿ ರೆಡಿ ಆತ್ರಿ. ಇಲ್ಲಿ ನೋಡ್ರಿ ಈ ರೀತಿ ಆಗ್ಬೇಕ್ರಿ ನಮಗಿದು. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊರಿ. ಆಫ್ ಮಾಡಿಕೊಂಡು ನಮಗೆ ಈ ಬೆಲ್ಲ ಸಕ್ಕರೆ ನೀರು ಕುದೀತಾ ಇದೆ ಅಲ್ರಿ, ಪಾಕ ಬರೋದೇನು ಅವಶ್ಯಕತೆ ಇಲ್ಲ. ಚೆನ್ನಾಗಿ ನಮಗಿದು ಫ್ರೈ ಆಗೋವರೆಗೆ ಕುದಿಬೇಕ್ರಿ ಅದು. ಅದನ್ನು ಇವಾಗ ಡೈರೆಕ್ಟಾಗಿ ನಾವೀಗ ಇದರಲ್ಲೇ ಸೋದಿಸ್ಕೊಳಕತ್ತೀನಿ ನೋಡ್ರಿ. ಕಂಪಲ್ಸರಿ ಇದನ್ನು ಸೋದಿಸ್ಕೊಂಬಿಡ್ರೆ ಆ ಸಾಣಿಗೆಯಿಂದ, ಯಾಕಂತಂದ್ರೆ ಬೆಲ್ಲದಲ್ಲಿ ನಮಗೆ ಕಡ್ಡಿ ಕಸ ಏನಾನ ಇತ್ತಂದ್ರೆ ಕ್ಲೀನ್ ಆಗತ್ತೆ ರೀ. ಅಲ್ಲಿ ನೋಡ್ರಿ ಏನೋ ಇದೆ ನೋಡ್ರಿ, ನಮ್ಮ ಬೆಲ್ಲದಲ್ಲಿ ಕಂಪಲ್ಸರಿ ಇದ್ದೇ ಇರ್ತೈತೆ ರೀ. ಅದಕ್ಕೋಸ್ಕರ ನಾವು ಸೋಸ್ಕೋಬೇಕ್ರಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊರೆ. ಈ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಲ್ರಿ. ಮೊದಲು ನಾವು ಹಾಕಿರುವಂಥ ಈ ಎಲ್ಲ ಐಟಮ್ಸ್ ಏನಾಗಬೇಕ್ರಿ, ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ಅಲ್ಲಿವರೆಗೆ ನಾವು ಹೀಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಗಂಟು ಗಂಟಾಗಿದೆ ಅನಿಸ್ತೈತಲ್ರಿ ಅದು, ಅದೆಲ್ಲ ಒಡೆಯುತ್ತೆ ರೀ. ಈಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಇದನ್ನು ಇವಾಗ ನೋಡ್ರಿ ನೀಟಾಗಿ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ನಾವು ಹಿಂಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಮಿಕ್ಸ್ ಮಾಡ್ಕೊರಿ. ಈಗ ನೋಡ್ರಿ ಹೈ ಫ್ಲೇಮ್ ಮಾಡ್ಕೊಂಡೆ ರೀ ನಾನು. ಅಂದ್ರೆ ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು ಸ್ವಲ್ಪ ಬಿಸಿ ಆದ ನಂತರ ಹೈ ಫ್ಲೇಮ್ ಮಾಡ್ಕೊಂಡೆ ರೀ. ನೀವು ಲೋ ಫ್ಲೇಮಲ್ಲೇ ಮಾಡ್ಕೋಬೋದು, ಸ್ವಲ್ಪ ಟೈಮ್ ಜಾಸ್ತಿ ತೊಗೋತೈತೆ ರೀ. ಇದು ನಮಗೇನೈತಲ್ರಿ, ಈಗ ಹೈ ಫ್ಲೇಮ್ ಮಾಡ್ಕೊಂಡ್ರೇನ್ರಿ ಬೇಗನೆ ಆಗತ್ತೆ ರೀ. ಈಗ ನಮಗೆ ನೊರೆ ನೊರೆ ಬರಾಕತ್ತೈತಿ, ಉಕ್ಕತೈತಿ ಅಂತಂದ್ರೆ ಫ್ಲೇಮನ್ನು ಲೋ ಮಾಡಿಬಿಡ್ರಿ. ಲೋ ಮಾಡಿ ಮಿಕ್ಸ್ ಮಾಡಿರಿ. ಹೀಗೆ ನೀವು ಹೈ ಲೋ ಹೈ ಲೋ ಮಾಡ್ಕೊತಾನೆ ಮಾಡಿದ್ರಂದ್ರೆ ಬೇಗನೆ ಆಗತ್ತೆ ರೀ ಅದು. ಮತ್ತು ನಾವು ಕೈ ಬಿಟ್ಟ ಎಲ್ಲಿ ಹೋಗಬಾರ್ದ್ರಿ, ಕೈ ಬಿಡೂಬಾರ್ದ್ರಿ, ಕಂಟಿನ್ಯೂಷನ್ ಆಗಿ ತಿರುಗಿಸ್ತಾನೆ ಇರ್ಬೇಕ್ರಿ. ಈಗ ನೋಡ್ರಿ ಈ ಟೈಮ್ನಲ್ಲಿ ಮಾತ್ರ ಫ್ಲೇಮನ್ನು ಲೋ ಇಡ್ಬೇಕ್ರ, ಹೈ ಇಡಕ್ಕೆ ಹೋಗಬೇಡ್ರಿ. ಅದು ಸ್ವಲ್ಪ ಥಿಕ್ನೆಸ್ ಬರೋ ತನಕ ನಾವು ಹೈ ಫ್ಲೇಮ್ನಲ್ಲೇ ಮಾಡ್ಕೋಬೋದು, ಹೈ ಲೋ ಹೈ ಲೋ ಮಾಡಿ ಮಾಡ್ಕೋಬೋದು. ಇಷ್ಟು ಥಿಕ್ನೆಸ್ ಬಂತು ಅಂದಾಗ ನಾವು ಫ್ಲೇಮನ್ನು ಲೋನಲ್ಲೇ ಮಾಡ್ಬೇಕ್ರಿ, ಅಂದ್ರೆ ಪರ್ಫೆಕ್ಟಾಗಿ ಬರುತ್ತೆ ರೀ. ಈಗ ಚೆನ್ನಾಗಿ ನಮ್ಮದು ಮಿಕ್ಸ್ ಆಗ್ತಾಯಿದೆ, ಕನ್ಸಿಸ್ಟೆಂಟಿ ಕೂಡ ಗಟ್ಟಿಗೆ ಆಗ್ತಾಯಿದೆ, ಪ್ಯಾನ್ ಕೂಡ ಬಿಡ್ತಾ ಇದೆ ನೋಡ್ರಿ. ನಿಮ್ಗೆ ಅರ್ಥ ಆಗ್ತಿರ್ಬೋದು, ಪ್ಯಾನಿಗೆ ಕೂಡ ಏನೂ ಹತ್ತುತ್ತಾ ಇಲ್ಲ, ನಾನು ತೋರಿಸ್ತಾ ಇದ್ದೀನಿ ನೋಡ್ರಿ. ಇವಾಗ ಕಲರ್ ಕೂಡ ನೋಡ್ರಿ ಫುಲ್ಲು ಕಲರ್ಫುಲ್ಲು ಫುಲ್ಲು ಚೆನ್ನಾಗಿ ಬಂದಿದೆ ನೋಡ್ರಿ. ಈಗಿದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ ರೀ ಇವಾಗ ನಮಗಿದು. ಈಗ ನೋಡ್ರಿ ಒಂದು ಗುಡಿಸಿ ತೋರಿಸ್ತಾ ಇದ್ದೀನಿ ನಿಮಗೆ, ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಬರ್ತಾ ಇದೆ ನೋಡ್ರಿ. ಈ ಕಲರ್ ಕೂಡ ಸ್ವಲ್ಪ ಚೇಂಜೂ ಆಗ್ತಾ ಇದೆ ನೋಡ್ರಿ ಅಲ್ವಾ. ಈಗ ಒಂದು ಗುಡ್ಸಿದ್ರೆ ನೋಡ್ರಿ ನೀಟಾಗಿ ಒಂದು ಗುಡ್ಬೇಕು. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ ರೀ. ಇನ್ನೂ ಜಾಸ್ತಿ ಮಾಡ್ಕೊಳ್ಳೋದು ಬ್ಯಾಡ್ರಿ ನಮಗೆ. ಇನ್ನೂ ಜಾಸ್ತಿ ಮಾಡ್ಕೊಂಡ್ರೆ ಏನಾಗುತ್ತೆ ರೀ, ಅದು ಕನ್ಸಿಸ್ಟೆಂಟನ್ನು ಸರಿಯಾಗಿ ಆಗಂಗಿಲ್ಲ ರೀ. ಮತ್ತು ನಾವು ಮಾಡ್ತಿರುವಂಥ ರೆಸಿಪಿ ಕೂಡ ಪರ್ಫೆಕ್ಟಾಗಿ ಬರಂಗಿಲ್ಲ ರೀ. ಈಗೆಲ್ಲ ನಾಡ್ರನ್ನ ಸಲಾಕೆದೆಲ್ಲ ನಾನು ಸ್ವಲ್ಪ ಹಿಂಗೆ ಅದಕ್ಕೆ ಹಂಚಿಗೆ ಒರೆಸಿದ್ರೆ ನೋಡ್ರಿ ಏನೂ ಹತ್ತುತ್ತಾ ಇಲ್ಲ. ಈಗ ಒಂದು ಸಲ ಚೆಕ್ ಮಾಡ್ಕೊಂಡ್ರಿ, ಕೈಗೆ ಒಂಚೂರು ತುಪ್ಪ ಹಚ್ಕೊಡ್ರಿ, ಹಚ್ಕೊಂಡು ಚೆಕ್ ಮಾಡ್ಕೊಡ್ರಿ. ಈ ರೀತಿಯಾಗಿ ಬಿಸಿ ಇರ್ತೈತ್ರಿ, ಆರಾಮಾಗಿ ಚೆಕ್ ಮಾಡ್ಕೊಡ್ರಿ. ಈಗ ಇದು ಒಂದು ಗುಡಾಕತ್ತೈತಿ, ಪರ್ಫೆಕ್ಟ್ ಆಗೈತೆ ಅಂದ್ರೆ ಇದು ನಮ್ಗೆ ಸರಿ ಹೋಗಿದೆ ಅಂತ ಅರ್ಥ ರೀ. ಈಗ ಸ್ವಲ್ಪ ಉಗುರು ಬೆಚ್ಚಗಿರುವಾಗ ಇದನ್ನು ನಾವು ಇದನ್ನು ಹಿಂಗೆ ನೋಡ್ಕೊಡ್ರಿ. ಈಗ ಅಂದರೆ ತಣ್ಣಗಿರ್ಬೇಕು ರೀ, ಒಂದು ಸ್ವಲ್ಪ ಪೂರ್ತಿ ಬಿಸಿ ಬಿಸಿ ಇರಬಾರ್ದು. ಕೈಗೆ ಹಿಡಿದ್ರೆ ನೋಡಿರಿ ಕೈಗೇನು ಹತ್ತಬಾರ್ದು ಬಿಸಿ. ಆವಾಗ ನಾವು ಇದನ್ನು ನೋಡಿರಿ ನಿಮ್ಗೆ ಯಾವ ಶೇಪ್ನಲ್ಲಿ ಬೇಕು ಆ ಶೇಪ್ನಲ್ಲಿ ನೀವು ರೆಡಿ ಮಾಡ್ಕೋಬೋದು. ನೀವು ಗುಂಡಕ್ಕೆ ಮಾಡ್ಕೋಬೋದು, ಈ ರೀತಿಯಾಗಿ ನಾವು ಜಾಮೂನ್ ಶೇಪ್ನಲ್ಲಿ ಮಾಡ್ಕೋಬೋದು, ಇಲ್ಲ ರಸಗುಲ್ಲ ಥರ ಮಾಡ್ಕೋಬೋದು, ಲಾಡು ಥರ ಮಾಡ್ಕೋಬೋದು, ನಿಮ್ಮಿಷ್ಟ. ಇಲ್ಲ ನೀವು ತಟ್ಟೆಗೆ ಹಾಕಿ ಕೇಕ್ ಥರ ಕೂಡ ನೀವು ಬರ್ಫಿ ಥರ ಕಟ್ ಮಾಡ್ಕೋಬೋದು, ಬಟ್ಲಲ್ಲಿ ಹಾಕಿ ಕೇಕ್ ಥರ ಕೂಡ ನೀವು ಮಾಡ್ಕೋಬೋದು. ತುಂಬ ಅಂದರೆ ತುಂಬ ವೆರೈಟಿಯಲ್ಲಿ ನೀವು ಮಾಡ್ಕೋಬೋದ್ರ. ಈಗ ನೋಡಿರಿ ನಾನೀಗ ರೆಡಿ ಮಾಡ್ಕೊಂಡಾಯ್ತು ರೀ. ಎಷ್ಟು ಸೂಪರಾಗಿ ಬಂದಿದೆ ನೋಡಿರಿ. ಇದ್ರ ಮೇಲೆ ನೋಡಿರಿ ಗಾರ್ಲಿಕ್ಕೋಸ್ಕರ ನಾವಿಲ್ಲೇ ಬಾದಾಮಿ ಪೀಸನ್ನು ಹಾಕೋತಾ ಇದ್ದೀನಿ. ನೀವು ಯಾವುದಾದ್ರೂ ಹಾಕೋಬೋದು. ನೀವು ಅದರಲ್ಲಿ ಫ್ರೈ ಮಾಡ್ತಿದ್ರಿ ಅಲ್ವಾ ತುಪ್ಪದಲ್ಲಿ, ಆವಾಗ ಕೂಡ ನೀವು ಹಾಕೋಬೋದು. ನಿಮ್ಮ ಇಷ್ಟವಾಗಿರುವಂಥ ಡ್ರೈ ಫ್ರೂಟ್ಸ್ ಎಷ್ಟಾದರೂ ಹಾಕೋಬೋದು. ನೋಡಿರಿ ನಮ್ಮದು ಪರ್ಫೆಕ್ಟಾಗಿ ಸರಿ ಹೋಯ್ತು. ಇವಾಗ ನಾ ಕಟ್ ಮಾಡಿ ತೋರ್ಸಕತ್ತೀನಿ ನೋಡಿರಿ ಎಷ್ಟು ಸರಿಯಾಗಿ ಬಂದಿದೆ. ಬಾಯಾಗಿಟ್ಟರೆ ಕರಗೆ ಹೋಗುವಂಥ ಈ ಸ್ವೀಟನ್ನು ಒಂದೇ ಒಂದು ಸರಿ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗುತ್ತೆ ರೀ. ನಿಮ್ಗೆ ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಒಂದೇ ಒಂದು ಸಾರಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.